ಹಳ್ಳಿಯಲ್ಲಿ ಎಷ್ಟು ಮರಗಳಿದಾವೋ ಹಾಗೆ ಬೆಂಗಳೂರಲ್ಲಿ ಅಷ್ಟು ಮನೆಗಳೇ ಇದ್ದಾವೆ. ನಮ್ಮ ಕಡೆ ಮನೆಗಳು ಕಡಿಮೆ, ಮರಗಳು ಜಾಸ್ತಿ. ಅಲ್ಲಿ ಮನೆಗಳು ಜಾಸ್ತಿ, ಮರಗಳು ಕಡಿಮೆ. ಇಷ್ಟೇ ವ್ಯತ್ಯಾಸ ನಮ್ಮೂರ್ಗು ಬೆಂಗಳೂರಿಗೂ. ಫಾರ್ಮ್ ಕೋಳಿಗಳು ನಮ್ಮನ್ನ welcome ಮಾಡ್ತಾ ಇದ್ದಾವೆ. ನಮ್ಮ ಯಜಮಾನ್ರು ಓಡಿಸ್ಬಿಟ್ರು. ಬನ್ರಿ ಗೌರಿ, ಈ ಕಡೆ ತಿನ್ನಿ ನಿಮ್ಮದು. ಅಲ್ಲ ಅಲ್ಲ ನೋಡು, ಈ ಪ್ರಾಣಿಗಳಿಗೂ ಅಷ್ಟೇ, ತನ್ನ ತಟ್ಟೆ ಬಿಟ್ಬಿಟ್ಟು ಬೇರೆ ತಟ್ಟೆ ನೋಡಕ್ ಹೋಗೈತೆ. ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಏನಪ್ಪ ವಿಷಯ ಅಂತ ಅಂದರೆ, ಇವತ್ತು ನಾವು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀವಿ, ಅಂದರೆ ನಮ್ಮ ಫಾರ್ಮಿಗೆ. ನಾವು ಏನೇನೆಲ್ಲ ಸಾಕಿದ್ದೀವಿ ಆ್ಯಂಡ್ ನಾವು ಏನೇನು ಬೆಳೆ ಮಾಡಿದ್ದೀವಿ ಅಂತನ್ನೆಲ್ಲ ತೋರಿಸ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ. ಹೋಗ್ತಾ ಇದ್ದೀವಿ ಆಲ್ರೆಡಿ. ಒಂದು ತ್ರೀ ಕಿಲೋಮೀಟರ್ಸ್ ಅಷ್ಟೇ ನಮ್ಮೂರಿಗೆ ಇಲ್ಲಿಂದ, ಕಿಕ್ಕೇರಿಯಿಂದ. ನಮ್ಮದು ಒಡ್ಕಳ್ಳಿನೇ, ಬಟ್ ನಾವು ಬಂದು ಸೆಟ್ಲಾಗಿರೋದು ನಾವಲ್ಲ, ನಮ್ಮ ಮಾವ ಅವರು ಆಲ್ರೆಡಿ ಬಂದು ಸೆಟ್ಲಾಗಿದ್ದಾರೆ, ಮುಂಚೆನೇ ಸೆಟ್ಲಾಗಿರೋದು. ಇವಾಗ ಪುನಃ ನಾವು ಒಡ್ಕಳ್ಳಿಲೇ ಸೆಟಲ್ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ ಮುಂದೆ ಅಂತ ಹೇಳಿ. ನೋಡಿ ನಮ್ಮ ಕಡೆ ಎಷ್ಟು ನೀಟಾಗಿ ನಾಟಿ ಮಾಡಿದ್ದಾರೆ ಅಂತ. ಇದಿನ್ನೂ ತುಂಬ ಬೆಳೆದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅವಾಗ ಹತ್ರದಿಂದ ಹೋಗಿ ವಿಡಿಯೋ ಮಾಡ್ತೀವಿ. ನೋಡಿ, ಎಷ್ಟೇ ಆದ್ರೂ ನಮ್ಮ ಹಳ್ಳಿನೇ ಚಂದ ಅಲ್ವಾ. ನೋಡಿ, ಮನೆಗಳು ಕಡಿಮೆ, ಗದ್ದೆಗಳು ಹೊಲಗಳೇ ಜಾಸ್ತಿ. ತುಂಬ ಪೀಸ್ಫುಲ್ ಗಾಳಿ ಅಂತೂ ಮಸ್ತ್ ಗಾಳಿ. ಹಂಗೆ ಇದನ್ನ ನೋಡ್ರಿ ನೋಡ್ರಿ ಹೆಂಗಿದೆ ಅಂತ. ಎಲ್ಲೆಲ್ಲೂ ಬಿಸಿಲೇ ಇಲ್ಲ, ಎಲ್ಲ ಫುಲ್ ನೆರಳು ನೆರಳು. ಮಳೆ ಬಂದ್ರೂ ಅಷ್ಟಾಗಿ ನೆನೆಯಲ್ಲ ಅನ್ಕೊಳ್ಳಿ, ಅಷ್ಟೊಂದು ಮರಗಳಿದಾವೆ. ರೋಡ್ ಅಂತೂ ಮಸ್ತಾಗಿದೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಇಲ್ಲಿಂದ ಕೆ ಆರ್ ಪೇಟೆವರೆಗೆ ಮಾತ್ರ ರೋಡ್ ಮಾಡಿದ್ದಾರೆ. ಹಿಂದೆನೂ ಸ್ವಲ್ಪ ರೋಡ್ ಚೆನ್ನಾಗಿರ್ಲಿಲ್ಲ, ಮುಂದೆ ಒಂದು ರೇಂಜಿಗೆ ಮಾಡಿದ್ದಾರೆ ಕೆ ಆರ್ ಪೇಟೆವರೆಗೆ. ಅದರಿಂದ ಆಚೆಗಂತೂ ಮೈಸೂರು ರೋಡು ಫುಲ್ಲು ಕಚಡ ಆಗೋಗ್ಬಿಟ್ಟಿದೆ, ಯಾರೂ ರೆಡಿ ಮಾಡ್ಸಕ್ಕಂತೂ ಮುಂದೆ ಬರ್ತಾ ಇಲ್ಲ. ನಮ್ಮ ಹಳ್ಳಿಯಲ್ಲಿ ಎಷ್ಟು ಮರಗಳಿದಾವೋ ಹಾಗೆ ಬೆಂಗಳೂರಲ್ಲಿ ಅಷ್ಟು ಮನೆಗಳೇ ಇದ್ದಾವೆ. ನಮ್ಮ ಕಡೆ ಮನೆಗಳು ಕಡಿಮೆ, ಮರಗಳು ಜಾಸ್ತಿ. ಅಲ್ಲಿ ಮನೆಗಳು ಜಾಸ್ತಿ, ಮರಗಳು ಕಡಿಮೆ. ಇಷ್ಟೇ ವ್ಯತ್ಯಾಸ ನಮ್ಮೂರ್ಗು ಬೆಂಗಳೂರಿಗೂ. ಫಾರ್ಮ್ ಕೋಳಿಗಳು ನಮ್ಮನ್ನ welcome ಮಾಡ್ತಾ ಇದ್ದಾವೆ. ನಮ್ಮ ಯಜಮಾನ್ರು ಓಡಿಸ್ಬಿಟ್ರು. Welcome to our farm house. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ನೋಡಿ, ಇದು ನಮ್ಮ ತೋಟ. ಅಲ್ಲಲ್ಲೇನೆ ಬದಿಗೇನೆ ಒಂದಷ್ಟು ಬಾಳೆ ಗಿಡಗಳನ್ನ ನೆಟ್ಟಿದ್ದೀವಿ. ಇಲ್ಲಿಗೆ ಜೋಳ ಹಾಕಿದ್ದೀವಿ ಈ ಗದ್ದೆಗೆ ಮಾತ್ರ. ನೋಡಿ, ಇಲ್ಲಿಂದ ನಮ್ಮ ಫಾರ್ಮ್ ಸ್ಟಾರ್ಟ್ ಆಗುತ್ತೆ.
ಸ್ಲೋ ಮೋಷನ್ ಬೇಡ, ನಾರ್ಮಲ್ ಆಗಿ ಬಾ.
ನಾನು ಆಲ್ರೆಡಿ ಹೇಳ್ದಂಗೆ ನಮ್ಮ ಕೋಳಿಗಳು ಆಲ್ರೆಡಿ ನಮ್ಮನ್ನ welcome ಮಾಡಾಗಿದೆ. ನೋಡಿ ಇಲ್ಲೊಂದು ಕೋಳಿ ಇದೆ. ಏನು ಕೋಳಿ ಶರು ಇದು?
ಇದು ಎಸ್ ಎಲ್ ಅಂತ ಫೈಟಿಂಗ್ ಕೋಳಿ.
ಓ ಮೈ ಗಾಡ್. ಇದು ನಮ್ಮ ಹಸುಗೆ ರಾಗಿ ಹುಲ್ಲಿನ ಗುಡ್ಡೆ. ನೋಡಿ ನಮ್ಮ ಕರುಗಳು. ಇದೇನು ಕರು ಶರು? ಏನ್ತ್ರದು ಯಾವ ಇದು ಹೆಚ್ ಎಫ್ ಅಂತ ಏನೇನೋ ಇದಾವಲ್ಲ ನಾನು ಕೇಳಿರೋ ಮಟ್ಟಿಗೆ.
ಇದು ಆಲ್ ಬ್ಲ್ಯಾಕ್.
All black.
ಹಾ,
ಹ್ಮ್ ಇದು ನಾಲ್ಕು ತಿಂಗಳು ಕರುಗಳು.
ಏನ್ ಹೆಸರಿಟ್ಟಿದೆಯಲ್ಲ ನೀನೇನೆ?
ಹಾಯ್. ನಾನೇ ಇದಕ್ಕೆ ಹೆಸರನ್ನು ಇಟ್ಟಿದ್ದೀನಿ, ಒಂದು ಲಕ್ಷ್ಮಿ ಮತ್ತೆ ಗೌರಿ ಅಂತ ಹೇಳಿ. ಹಾಂ ಬನ್ನಿ ಮುಂದೆ ತೋರಿಸ್ತೀನಿ ಏನೇನಿದೆ ಅಂತ ಹೇಳಿ. ನೋಡ್ರಪ್ಪ, ನಮ್ಮ ಕೋಳಿ ಮರಿಗಳನ್ನು ಮಾಡಿದೆ. ಇಲ್ಲಿದೆ ಪುಟಾಣಿ ಪುಟಾಣಿ ಮರಿಗಳು. ಏನಿ ಮರಿಗಳಿಗೆ ಒಂದು ತರ್ಟಿ ಡೇಸ್ ಆಗಿರ್ಬೋದಾ ಸರ್? ಒನ್ ಮಂತ್ ಕೋಳಿಗಳಿವೆಲ್ಲ ಮರಿಗಳು. ಬನ್ನಿ ಮತ್ತೆ ಮುಂದೆ ತೋರಿಸ್ತೀನಿ. ನೋಡಿ ಇಲ್ಲೊಂದು ಬ್ಯಾಚ್ ಇದೆ. ಇದೇನು ಕೋಳಿ ಶರು? ಇದು ನಾರ್ಮಲ್ಲ?
ಇದು ನಾರ್ಮಲ್ ನಾಟಿ ಕೋಳಿ.
ಇದು ನಾರ್ಮಲ್ ನಾಟಿ ಕೋಳಿ. ಅಂಡ್ ಇದ್ರ ಪುಟಾಣಿ ಮರಿಗಳು. ಹಾಂ ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ಇದು ಬಂದು ಸಿರಿ ಅಂತ ಹೇಳಿ, ಇದು ಬಂದು ಕುಳ್ಳಿ. ಇದ್ರ ಜೊತೆ ಒಂದು ರಾಮು ಅಂತ ಇತ್ತು, ಅದು ಏನಾಗಿದೆ ಅಂತ ಗೊತ್ತಿಲ್ಲ, ಎಲ್ಲಿ ಹೋಗಿದೆಯೋ ಏನೋ. ಎಲ್ಲರೂ ಹೇಳ್ತಿದ್ದಾರೆ ಚಿರತೆ ಬಂದು ಎತ್ಕೊಂಡೋಗಿದೆ ಅಂತ ಹೇಳಿ. ಸೊ ನಾವು ಹಾಗೆ ಅಂದ್ಕೊಂಡಿದ್ದೀವಿ. ಮೊನ್ನೆ ಬಾಳೆ ಗಿಡಗಳನ್ನ ತಂದಿದ್ದಾರೆ, ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಪುಟಾಣಿ ಬಾಳೆ ಬಾಳೆ ಗಿಡಗಳು ಒಂದಷ್ಟು ತಂದು ಆಲ್ರೆಡಿ ನೆಟ್ಟಾಗಿದೆ, ಬದ್ದಿಗಳಿಗೆ ಸೇರಿಸಿ ನೆಟ್ಟಿದ್ದಾರೆ. ಆ್ಯಂಡ್ ಇದು ನಿಮಗೆಲ್ಲ ಗೊತ್ತೇ ಇರುತ್ತೆ ಸೀಮೆ ಕಡ್ಡಿ ಅಂತ ಹೇಳಿ. ಒಂದೊಂದಷ್ಟು ಫಾರಂ ಸೀಮೆ ಕಡ್ಡಿಗಳಿದ್ದಾವೆ, ಆಲ್ರೆಡಿ ತೋರಿಸಿದ್ದೀನಿ. ಇಲ್ಲಿ ನೋಡಿ, ಇದೂ ಅಷ್ಟೇ ನಾರ್ಮಲ್ ನಾಟಿ ಕೋಳಿ. ಇದೊಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಆಗಿದೆ ಮರಿ ಮಾಡಿ ಅನಿಸುತ್ತೆ. ಇಲ್ಲೊಂದು ಬ್ಯಾಚ್ ಇದೆ, ಬನ್ನಿ ಒಳಗೆ ಹೋಗೋಣ. ಇಲ್ಲಿ ನೋಡ್ರಿ ನಮ್ಮ ಹಸ್ಬೆಂಡ್ ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ. ಹ್ಮ್ ಬನ್ನಿ ನಮ್ಮ ಕುರಿಗಳನ್ನ ತೋರಿಸ್ತೀನಿ. ಯಾ ಇಲ್ಲಿ ನೋಡಿ ನಮ್ಮ ಕುರಿಗಳೆಷ್ಟು ಚೆನ್ನಾಗಿ ಫೋಟೋ ಪೋಸ್ ಕೊಡ್ತಾ ಇದ್ದಾವೆ. ಹಾಯ್ ಮಾಡ್ರೋ, ಹಾಯ್ ಹಾಯ್. ಇದ್ರಲ್ಲಿ ಎರಡಕ್ಕೆ ಯಾವುದಕ್ಕೋ ಹೆಸರಿಟ್ಟಿದ್ದಾರೆ ನನ್ನ ಹಸ್ಬೆಂಡು, ಏನು ಅಂತ ಗೊತ್ತಿಲ್ಲ, ಯಾವುದಕ್ಕೆ ಇಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ. ನೋಡಿ ಏನು ಹೆಸರಿಟ್ಟಿದ್ದೀರಲ್ಲ ಇದಕ್ಕೆ ಯಾವುದಕ್ಕೋ. ಇದೆಲ್ಲ ಎಳಗ ಮರಿಗಳು.
ಇದಕ್ಕೆ ಇದಕ್ಕೆ ಬಸವ. ಇದು
ಇದು ಬಂದು ಬಸವ ಅಂತ ಹೇಳಿ,
ಇದು ಮನೇಲಿ ಮನೆಗೆ ಇಡೋಕೆ ಅಂತ.
ಇದು ನಾವೇ ಇಟ್ಕೊಬೇಕು ಅಂತ ಅನ್ಕೊಂಡಿದೀವಿ. ಆ್ಯಂಡ್ ಮತ್ತೆ ಮಿಕ್ಕಿದೆಯಲ್ಲ, ಹಾ ಇದ್ರ ಹೆಸರು ಕಾಳ ನೋಡಿ, ಟಕ್ಕು ಕೊಂಬೆಷ್ಟು ಚೆನ್ನಾಗಿದೆ.
ಇದು ಇದು ಕಾಳ. ಇದು
ನೋ ನಾನು ಇಷ್ಟ ಇಲ್ವಾ? ನಾನು ಮುಟ್ಟಂಗಿಲ್ವಾ ನಿಮ್ಮನ್ನ? ನೋಡಿ ಇಲ್ಲಿ, ಬೇಡ ಬಿಡಿ, ಹೋಗ್ಲಿ, ಬಾಯ್. ಬನ್ನಿ ನಮ್ಮ ಫಾರ್ಮಿಗೆ ಎರಡು ಹೊಸ ಥರ ಕೋಳಿಗಳನ್ನ ತಂದಿದ್ದಾರೆ, ನಾನು ನಿಮಗೆ ತೋರಿಸ್ತೀನಿ.
ಇದು ಬಂದು ಟರ್ಕಿ ಕೋಳಿ ಒಂದು. ಇದು ಇದು ಹುಡುಗನಾ?
ಅದು ಫೀಮೇಲ್.
ಇದು ಫೀಮೇಲು ಆ್ಯಂಡ್ ಇದು ಮೇಲು. ಮತ್ತು ಇವು ನೀವು ಯಾರೂ ಅಷ್ಟಾಗಿ I think ನೋಡಿರಲ್ಲ, ಎಲ್ಲರೂ ನೋಡಿರ್ಬೋದು, ಒಂದಷ್ಟು ಜನ ನೋಡಿರಲ್ಲ ಅಂತ ಅನ್ಕೋತೀನಿ. ಇವು ಸಿಲ್ಕಿ ಕೋಳಿ ಅಂತ ಹೇಳಿ. ಇದು ಯಾವುದು ಸರ್? ಇದು ಹುಡುಗ ಯಾವುದು, ಹುಡುಗಿ ಯಾವುದು?
White female.
White female, ಇದು ಮೇಲು. ಇದಕ್ಕೆ ಜೋಳಗಳನ್ನ ಹಾಕಿ ನೀರನ್ನ ಸ್ಪ್ರೇ ಮಾಡ್ಕೊಂಡು ಮಾಡ್ಕೊಂಡು ಮೊಳಕೆ ಬರ್ಸಿಟ್ಕೊಂಡಿದ್ದಾರೆ. ಅರ್ಜೆಂಟಿಗೆ ಏನಾರ ಶೈಲೇಜ್ ಆಗಲಿ ಮತ್ತೊಂದಾಗಲಿ ಏನಾರ ಖಾಲಿ ಆಯಿತು ಅಂದರೆ ಇದ್ರಲ್ಲಿ ಮೇಂಟೈನ್ ಮಾಡ್ಬೋದು. ಸೊ ಇಟ್ಕೊಂಡಿದ್ದಾರೆ. ಆ್ಯಂಡ್ ಈ ನೋಡಿ ಇಲ್ಲಿ ಏನಿದೆ ಅಂತ. ಇವು ಬಂದು ಲವ್ ಬರ್ಡ್ಸು. ಇದು ನಾವು ಬೆಂಗಳೂರಲ್ಲಿ ಇದ್ದಾಗ್ಲಿಂದನೂ ಇದೆ. ಬೆಂಗಳೂರಲ್ಲಿ ಇದ್ದಾಗ ಎರಡಿತ್ತು. ಇವಾಗ ನಮ್ಮ ಭಾವ ಅವರು ಇನ್ನೂ ನಾಲ್ಕನ್ನ ಅದ್ರ ಜೊತೆಗೆ ಆ್ಯಡ್ ಮಾಡ್ಕೊಂಡು ಊರಿಗೆ ತಂದ್ಕೊಟ್ಟಿದ್ದಾರೆ. ನೋಡಿ ಇವಾಗ ಇದಕ್ಕೆ ಫುಡ್ ಹಾಕಿದ್ದಾರೆ, ತಿಂತಾ ಇದ್ದಾವೆ. ಇದ್ರದ್ದೇ ಸಪ್ರೇಟ್ ಫುಡ್ ಶರು?
ಇಲ್ಲ,
ಮತ್ತೆ ಏನದು?
ಅದು ಅದೇ ಕೋಳಿಗೆ ಅಂತಾನೆ ಫೀಡ್ ಬರುತ್ತೆ ಅದು.
ಕೋಳಿಗೆ ಅಂತಾನೆ ಫೀಡ್ ಬರುತ್ತೆ ಅದು ಇದು. ನೋಡಿ ಇದೇ ನಮ್ಮ ಪುಟ್ಟ ಪ್ರಪಂಚ. ನಾವಿನ್ನೂ ಇಲ್ಲಿಗೆ ಸೆಟ್ಲ್ ಆಗಿಲ್ಲ, ಸೊ ಅಂತ ಅಷ್ಟೊಂದೇನು ಇದ್ದಿಟ್ಕೊಂಡಿಲ್ಲ. ಒಂದು ಹತ್ತು ಥರದ ಪ್ರಾಣಿ ಪಕ್ಷಿಗಳನ್ನ ಸಾಕೊಂಡಿದೀವಿ. ಹಸು ಆಗಲಿ, ಕುರಿ ಆಗಲಿ, ಕೋಳಿಗಳಾಗಲಿ, ಕೋಳಿಗಳಲ್ಲೇ ವೆರೈಟಿಗಳಾಗಲಿ, ಮತ್ತು ಲವ್ ಬರ್ಡ್ಸು ಇಷ್ಟನ್ನ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿಗೆ ಬಂದು ಸೆಟಲ್ ಆದಮೇಲೆ ಇನ್ನೂ ತುಂಬ ಚೆನ್ನಾಗಿ ದೊಡ್ಡದಾಗಿ ಮಾಡ್ಕೊಂಡು ಹೋಗಬೇಕು ಅಂತ ನಮಗೂ ಆಸೆ ಇದೆ ಆ್ಯಂಡ್ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ.
ಇದನ್ನ
ಬಾತು ಕೋಳಿ ಇದ್ವು ಎರಡು, ನಾವೇ ತಗೊಂಡಿದ್ವಿ. ಅದು ಚಳಿಗೇನೆ ಜಾಸ್ತಿ ಚಳಿ ಆಗ್ಬಿಟ್ಟು ಮಳೆಗಳೆಲ್ಲ ಜಾಸ್ತಿ ಆಗಿ ಅದು ಸತ್ತೋಗ್ಬಿಡ್ತು ಎರಡೂ. ಒಂದು ಮೊದಲು ಸತ್ತೋಯ್ತು, ಆಮೇಲೆ ಇನ್ನೊಂದು ಸತ್ತೋಯ್ತು. ಆ್ಯಂಡ್ ಇದು ಬಂದು ನೋಡಿ, ನಿಮಗೆಲ್ಲ ಗೊತ್ತೇ ಇರುತ್ತೆ, ಶ ಗ್ರಾಸ್ ಚಾಪರ್ ಇದು. ಜೋಳ ಕಟ್ ಮಾಡಿ ಕುರಿಗಳಿಗೆ ಮತ್ತು ಹಸುಗಳಿಗೆ ಹಾಕ್ತಾರೆ. ಮತ್ತೆ ನಮ್ಮ ಜಮೀನಿಗೆ ಏನು ಹಾಕಿದ್ದಾರೆ ಅಂತಂದರೆ ಕುಂಬಳ ಮತ್ತು ಮಂಗಳೂರು ಸೌತೆಕಾಯಿ ಹಾಕಿದ್ದಾರೆ. ಅಲ್ದು ಆ ಕಡೆ ಸೈಡ್ ಹೋಗಬೇಕು. ಇವಾಗ ಪಾಪು ಎಲ್ಲ ಕರ್ಕೊಂಡು ಬಂದಿದ್ದೀನಿ, ಸೊ ಅಲ್ಲಿಗೆ ಹೋಗಲ್ಲ.
ಟೈಮ್ ನೋಡ್ತೀರ.
ನೋಡಿ ನಾರ್ಮಲ್ ಕೋಳಿಗೂ ಮತ್ತು ಫೈಟಿಂಗ್ ಕೋಳಿಗೂ ಇರೋ ಡಿಫ್ರೆನ್ಸು, ಅದು ಎಷ್ಟು ದೊಡ್ಡಗಿದೆ, ಇದು ನಾರ್ಮಲ್ ಆಗಿದೆ. ನಾನು ಇದನ್ನು ಫಸ್ಟ್ ಟೈಮ್ ನೋಡಿರೋದು. ಈ ಥರದ್ದೆಲ್ಲ ಸಿಲ್ಕಿ ಕೋಳಿ ಅಂತೂ ನಾನು ನೋಡೇ ಇರಲಿಲ್ಲ. ಟರ್ಕಿ ಕೋಳಿ ನೋಡಿದ್ದೆ, ಸಿಲ್ಕಿ ಕೋಳಿ ನೋಡಿರಲಿಲ್ಲ, ನಿಮಗಾಗಲೇ ತೋರಿಸಿದ್ದೀನಿ. ಇಲ್ಲಿ ನೋಡಿ, ಇದು ಫೈಟಿಂಗ್ ಕೋಳಿ ಅಲ್ವಾ ಶರು? ಇದು ಫೈಟಿಂಗ್ ಕೋಳಿ ಮತ್ತು ಅದು ನಾರ್ಮಲ್ ಕೋಳಿ.
ಹಾಂ,
ಅದು ನಮ್ಮ ಥರ ಉಂಡೆ ಉಂಡೆಯಾಗಿ ದಪ್ಪ ದಪ್ಪಕ್ಕಿದೆ, ಚಬ್ಬಿ ಚಬ್ಬಿಯಾಗಿ. ಇದು ಒಂಚೂರು ಸ್ಲ ಗಟ್ಟಿ ಮುಟ್ಟಾಗಿ ಏನೋ ಜಿಮ್ ಜಿಮ್ ಬಾಡಿ ಥರ ಜಿಮ್ ಬಾಡಿ ಥರ ಮೇಂಟೈನ್ ಮಾಡಿದೆ.
ಹುಲ್ಲು ಹಾಕ್ತೀನಿ.
ನೋಡ್ರಿ ವೆದರ್ ಆಗಲಿ ಕ್ಲೈಮೇಟ್ ಆಗಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಲೊಕೇಶನ್ ಅಂತೂ ತುಂಬ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ನನ್ನ ಹಸ್ಬೆಂಡು ಹಸುಗೆ ಹುಲ್ಲು ಹಾಕಕ್ಕೆ ಹೋಗ್ತಾ ಇದ್ದಾರೆ.
ಹುಲ್ ಹುಲ್ ತಗೊಂಡ್ ಬನ್ನಿ.
ಪಾಪ ಕೊಡಿ, ಎತ್ಕೊಂತೀನಿ. ಬನ್ನಿ ಹಸು ಹುಲ್ಲಾಕೋಣ.
ಹಿಡ್ಕೊ ಅದಕ್ಕೆ ಹಾಕು. ಆ ಕಡೆ ಆ ಕಡೆಗೆ ಹಾಕು, ತಪ್ಪೆ ಮೇಲೆ ಹಾಕ್ಬೇಡ.
ಎಲ್ಲಿ ಈ ಕಡೆನಾ?
ಅಲ್ಲಿ ಒಣಲ್ ಹಾಕಿ ಅಲ್ಲಿಗೆ ಹಾಕಲ್ಲಿ.
ಬನ್ರಿ ಗೌರಿ, ಈ ಕಡೆ ತಿನ್ನಿ ನಿಮ್ದು. ಅಲ್ಲ ಅಲ್ಲ ನೋಡು, ಈ ಪ್ರಾಣಿಗಳಿಗೂ ಅಷ್ಟೇ, ತನ್ನ ತಟ್ಟೆ ಬಿಟ್ಬಿಟ್ಟು ಬೇರೆ ತಟ್ಟೆ ನೋಡಕ್ ಹೋಗೈತೆ. ಹಾಂ, ನಮ್ಮ ಫಾರ್ಮ್ ನೋಡಿದ್ರಲ್ಲ, ಹೇಗಿದೆ? ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇಷ್ಟ ಎಲ್ಲರೂ ನಮ್ಮ ಫಾರ್ಮ್ನ ನೋಡಿದ್ರಲ್ಲ, ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದೀವಿ, ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಕ್ಲಿಕ್ ಮಾಡಿ. ಯಾಕೆ ಅಂತಂದರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಬೇಗ ಸಿಗೋ ಸಿಗುತ್ತೆ ನೋಡಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಬಾಯ್ ಬಾಯ್.